ಸಾಲು ಸಿನಿಮಾಗಳಲ್ಲಿ ಹಾಗೂ ಧಾರಾವಾಹಿಗಳಲ್ಲಿ ಭೀತಿಯಾಗಿರ್ತಿದ್ದಂತಹ ನಟ ಶ್ರೀಧರ್ ಅವರು ಇದೀಗ ಆಸ್ಪತ್ರೆಯ ಬೆಡ್ ಮೇಲೆ ಮಲಗಿರ್ತಕ್ಕಂಥ ಒಂದಷ್ಟು ಫೋಟೋಗಳು ವೈರಲ್ ಆಗ್ತಿದೆ ಇದರಲ್ಲಿ ಗುರುತೆ ಸಿಗದಷ್ಟು ಬದಲಾಗಿರ್ತಕ್ಕಂಥ ನಟ ಶ್ರೀಧರ್ ಅವರನ್ನ ನೋಡಿದ್ರೆ ಕರುಳು ಕಿವುಚುವಂತೆ ಆಗತ್ತೆ ಹಾಗಾದ್ರೆ ನಿಜಕ್ಕೂ ನಟ ಶ್ರೀಧರ್ ಅವರಿಗೆ ಏನಾಯಿತು ಇವರ ಜೀವನದಲ್ಲಿ ಆಗಿದ್ದಾದ್ರೂ ಏನು ಇವರಿಗೆ ಕಾಡ್ತಿರ್ತಕ್ಕಂಥ ಸಮಸ್ಯೆ ಆದರೂ ಏನು ಎಲ್ಲವನ್ನ ಕೂಡ ಹೇಳ್ತಾ ಹೋಗ್ತೀನಿ ಅದಕ್ಕಿಂತ ಮೊದಲು ನೀವು ಕೂಡ ನಟ ಶ್ರೀಧರ್ ಅವರು ಆದಷ್ಟು ಬೇಗ ಚೇತರಿಸ್ಕೊಳ್ಳಿ ಅಂತ ಬಯಸೋ ಹಂಗಿದ್ರೆ ಗೆಟ್ ವೆಲ್ ಸೂನ್ ಅಂತ ಕಮೆಂಟ್ ಮಾಡಿ ವಿಡಿಯೋ ಒಂದು ಲೈಕ್ ಕೊಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೆ ಪಕ್ಕದಲ್ಲಿ ಬರ್ತಕ್ಕಂಥ ಬೆಲ್ ಐಕಾನ್ ಮೇಲೆ ಮರಿತೆ ಕ್ಲಿಕ್ ಮಾಡ್ಕೊಳ್ಳಿ ಹೌದು ಪಾರು ಸೀರಿಯಲ್ನಲ್ಲಿ ಪಾರು ಮಾವನ ಪಾತ್ರ ನಿಭಾಯಿಸ್ತಿದ್ದಂತಹ ಈ ನಟನಿಗೆ ಏನಾಯಿತು ಅಂತ ಎಲ್ಲರೂ ಕೂಡ ಆಶ್ಚರ್ಯಪಡುವಂತೆ ಆಗೋಗಿದೆ ಯಾಕಂತ ಅಂದರೆ ನಟ ಶ್ರೀಧರ್ ಅವರು ಗುರುತೆ ಸಿಗದಷ್ಟು ಬದಲಾಗಿ ಹೋಗಿದ್ದಾರೆ ದೈಹಿಕ ಶಕ್ತಿಯನ್ನು ಕಳೆದುಕೊಳ್ಳೋದ್ರ ಜೊತೆಗೆ ತಮ್ಮ ರೂಪವನ್ನ ಕೂಡ ಕಳೆದುಕೊಂಡಿರ್ತಕ್ಕಂಥ ಈ ನಟನನ್ನ ಇವರು ನಿಜಕ್ಕೂ ಶ್ರೀಧರವರ ಅನ್ನುವಷ್ಟು ಬದಲಾಗಿ ಹೋಗ್ಬಿಟ್ಟಿದ್ದಾರೆ ಅಷ್ಟರ ಮಟ್ಟಿಗೆ ಶ್ರೀಧರವರ ರೂಪವೇ ಬದಲಾಗಿದೆ ಸಾಲು ಸಾಲು ಸಿನಿಮಾ ಹಾಗೂ ಧಾರಾವಾಹಿಗಳಲ್ಲಿ ಪೋಷಕ ಪಾತ್ರದಲ್ಲಿ ಮಿಂಚುತ್ತಿದ್ದಂತಹ ಈ ನಟನೆಗೆ ಏನಾಯಿತು ಅನ್ನೋದು ಹಲವರ ಪ್ರಶ್ನೆ ಅನಾರೋಗ್ಯದಿಂದ ಬಳಲುತ್ತಿರ್ತಕ್ಕಂಥ ಒಂದಷ್ಟು ಫೋಟೋಗಳು ಎಲ್ಲ ಕಡೆ ವೈರಲ್ ಆಗ್ತಿತ್ತು ಸದ್ಯ ನಟ ಶ್ರೀಧರ್ ಅವರಿಗೆ ಒಂದು ತಿರನಾದ ಇನ್ಫೆಕ್ಷನ್ ಕಾಡ್ತಾ ಇತ್ತು ಇವರಿಗೆ ಆಸ್ಪತ್ರೆಗೆ ಸೇರುವಂತೆ ಮಾಡಿಬಿಟ್ಟಿದೆ ಹೀಗಾಗಿ ಆಸ್ಪತ್ರೆಯ ಹಾಸಿಗೆಯ ಮೇಲೆ ಮರಗಿ ಎಲ್ಲರ ಸಹಾಯಕ್ಕಾಗಿ ಸಹಾಯ ಹಸ್ತವನ್ನ ಚಾತಿದ್ದಾರೆ ಹೌದು ಹೆಬ್ಬಾಳದಲ್ಲಿರ್ತಕ್ಕಂಥ ಬ್ಯಾಪ್ಟಿಸ್ಟ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡ್ಕೊಳ್ತಿರ್ತಕ್ಕಂಥ ಇವರಿಗೆ ದಿನವೊಂದಕ್ಕೆ ಹತ್ತರಿಂದ ಹದಿನೈದು ಸಾವಿರ ರೂಪಾಯಿ ಖರ್ಚಾಗ್ತಿದೆ ನಟನೆಯಿಂದ ಗಳಿಸಿದ ಹಣ ಉಳಿತಾಯದ ಹಣ ಸಹಾಯ ಹಸ್ತದ ಹಣ ಎಲ್ಲವೂ ಕೂಡ ಮುಗಿದು ಹೋಗಿತ್ತು ಇವರಿಗ ಈಗ ಇವರಿಗೀಗ ಖಾತೆ ಬರಿದಾಗಿ ಹೋಗಿದೆ ಹೀಗಾಗಿ ಯಾರೂ ಇಲ್ಲದ ನನಗೆ ವಯಸ್ಸಾದ ತಾಯಿಯ ಆಸರೆ ಅವರಿಗೆ ದುಡಿಯುವಷ್ಟು ಸಾಮರ್ಥ್ಯ ಇಲ್ಲ ಹೀಗಾಗಿ ನನಗೆ ಸಹಾಯ ಮಾಡಿ ಅಂತ ಹೇಳಿ ಬ್ಯಾಪಿಸ್ಟ್ ಆಸ್ಪತ್ರೆಯಿಂದಲೇ ಶ್ರೀಧರ್ ಅವರು ಬರೆದಿರ್ತಕ್ಕಂಥ ಒಂದು ಪತ್ರ ವೈರಲ್ ಆಗಿತ್ತು ಹೌದು ಇವರನ್ನು ನೋಡಿ ಒಂದಷ್ಟು ಜನ ನಿಜಕ್ಕೂ ಇವರು ಶ್ರೀಧರ್ ಅವರೇನಾ ಅಂತ ಪ್ರಶ್ನೆ ಮಾಡಿದ್ದು ಉಂಟು ಒಂದಷ್ಟು ಜನ ಕಿರುತೆರೆಯ ನಟ ನಟಿಯರು ಕೂಡ ಇವರು ಆದಷ್ಟು ಬೇಗ ಚೇತರಿಸ್ಕೊಳ್ಳಿ ಅಂತ ಆಸ್ಪತ್ರೆಗೆ ಭೇಟಿ ನೀಡಿ ಸಮಾಧಾನ ಮಾಡಿ ತಮ್ಮ ಕೈಲಾದಷ್ಟು ಸಹಾಯ ಮಾಡ್ತಿರೋದು ಉಂಟು ಏನೇ ಆಗಲಿ ನಟ ಶ್ರೀಧರ್ ಅವರು ಆದಷ್ಟು ಬೇಗ ಚೇತರಿಸ್ಕೊಳ್ಳಿ ಮೊದಲಿನಂತೆ ಆಗಲಿ ಅನ್ನೋದು ಎಲ್ಲರ ಆಶಯ